ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ, ಇವತ್ತು ದೃಷ್ಟಿ ಇಂಥ ಪರಿಸ್ಥಿತಿಯನ್ನ ಅನುಭವಿಸ್ತಿದ್ದಾಳೆ ಅಂದ್ರೆ ಅದಕ್ಕೆ ದತ್ತನೇ ಕಾರಣ. ಆದ್ರೆ ಇಲ್ಲಿ ದತ್ತಾಬಾಯಿ ತೋರಿಸ್ತಿರೋ ಕಾಳಜಿ ನಿಜವಾಗ್ಲೂ ಕೂಡ ಇಲ್ಲಿ ದೃಷ್ಟಿಗೆ ಖುಷಿ ಕೊಡ್ತದೆ. Because Dattabai ತನ್ನ ಮೇಲೆ ಎಷ್ಟು ಪ್ರೀತಿ ಇಟ್ಟಿದ್ದಾರೆ ಅಂತ ಹೇಳಿ ಖುಷಿ ಪಡ್ತಿದ್ದಾಳೆ ದೃಷ್ಟಿ. ಹಾಗಿದ್ರೆ ಇಲ್ಲಿ ದೃಷ್ಟಿ ಗೆದ್ದು ಬಿಟ್ಲ? ದತ್ತಾಬಾಯಿ ದೃಷ್ಟಿಯನ್ನ ಒಪ್ಪಿ ಅವರ ಮನೆಗೆ ಹೋಗೋದಕ್ಕೆ ಒಪ್ಕೊಂಡೇ ಬಿಟ್ರ? ಏನಾಯ್ತು, ಏನ್ ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ದೃಷ್ಟಿ ಅವಳ ಅಮ್ಮಂಗೆ ಮಾತು ಕೊಟ್ಟಿದ್ದಾಳೆ. Because ಚೆನ್ನಮ್ಮವರು ತನ್ನ ಅಳಿಯ ಮತ್ತೆ ಮಗಳು ಮನೆಗೆ ಬರಬೇಕು ಅಂತ ಹೇಳಿ ಆಸೆ ಪಟ್ಟಿದ್ರು. ಜೊತೆಗೆ ಅವ್ರಿಗೆ ಊಟಕ್ಕೆ ಹಾಕಬೇಕು, ಅವ್ರನ್ನ ಮನೇಲಿ ಬಂದು ಊಟ ಮಾಡಬೇಕು ಅಂತ ಕೂಡ ಆಸೆ ಇಟ್ಕೊಂಡಿದ್ರು. ಆ ಆಸೆಗೆ ತಣ್ಣೀರ್ ಎರಚೋ ಮನಸ್ಸಾಗಿರ್ಲಿಲ್ಲ ದೃಷ್ಟಿಗೆ. ಅದೇ ಕಾರಣಕ್ಕೋಸ್ಕರ ತನ್ನ ಅಮ್ಮನ ಆಸೆಯನ್ನ ಈಡೇರಿಸಬೇಕು ಅನ್ನೋ ಕಾರಣಕ್ಕೆ ಇಲ್ಲಿ ಒಪ್ಕೊಂಡು ದತ್ತಾಬಾಯಿ ಹತ್ರ ಪರ್ಮಿಷನ್ ಕೇಳ್ತಾಳೆ. ಆದ್ರೆ ದತ್ತಾಬಾಯಿ ಒಂದು ಬಿಗ್ ಟಾಸ್ಕ್ ಅನ್ನೇ ಕೊಟ್ಬಿಡ್ತಾರೆ. ನೀನು ನಿಮ್ಮಮ್ಮನಿಗೋಸ್ಕರ ನನ್ನನ್ನು ಊಟಕ್ಕೆ ಕರಿತಾ ಇದೆಯಾ, ಹಾಗೆ ನಾನು ಊಟಕ್ಕೆ ಬರಬೇಕು ಅಂದರೆ ನನ್ನ ಅಕ್ಕಂದಿರ ಪರ್ಮಿಷನ್ ಕೊಡಬೇಕಾಗತ್ತೆ, ಅವ್ರ ಪರ್ಮಿಷನ್ ಕೊಟ್ಟರೆ ನಾನು ಊಟಕ್ಕೆ ಬರ್ತೀನಿ ಅಂತ ಕೂಡ ಹೇಳ್ತಾರೆ. ಇದರಿಂದಾಗಿ ದೃಷ್ಟಿ ಒಂದು ಕ್ಷಣ ಹಿಂಜರಿಬೇಕಾಗತ್ತೆ. ಯಾಕಂದ್ರೆ ಅವಳಿಗೆ ತುಂಬ ಚೆನ್ನಾಗಿ ಗೊತ್ತು ಇಲ್ಲಿ ದತ್ತಾಬಾಯಿ ಅಕ್ಕಂದಿರು ಯಾವುದೇ ಕಾರಣಕ್ಕೂ ಕೂಡ ತನ್ನ ಜೊತೆ ಇಲ್ಲಿ ದತ್ತನ್ನ ತನ್ನ ಮನೆ ಕಳಿಸೋದಕ್ಕೆ ಒಪ್ಕೊಳ್ಳೋದಿಲ್ಲ ಅಂತ. ಅದೇ ಕಾರಣಕ್ಕೋಸ್ಕರ ಇಲ್ಲಿ ದೃಷ್ಟಿ ಒಂದು ಕ್ಷಣ ಹಿಂಜರಿದ್ ಬಿಡ್ತಾಳೆ. ಆದ್ರೆ ಇಲ್ಲಿ ಅಮ್ಮನ ಹತ್ರ ಹೇಳ್ ಹೇಳಿ ಅವ್ರಿಗೆ ಅರ್ಥ ಮಾಡ್ಸೋಣ ಅಂತ ಹೋದ್ರೆ ಅಲ್ಲಿ ಕೂಡ ಅವಳಿಗೆ ಸಾಧ್ಯ ಆಗೋದಿಲ್ಲ. ಯಾಕಂದ್ರೆ ಅಮ್ಮ ಮಗಳು ಅಳಿಯ ಬರ್ತಾರೆ ಅನ್ನೋ ಖುಷಿಯಲ್ಲಿ ನಿಜವಾಗ್ಲೂ ಕೂಡ ಇಡೀ ಮನೇನೆ ಅಲಂಕಾರ ಮಾಡ್ತಿರ್ತಾರೆ. ಅಮ್ಮನ ಮನ್ಸಿಗೆ ಘಾಸಿ ಆಗತ್ತೆ ಖಂಡಿತ. ಅಮ್ಮ ಈ ನೋವನ್ನ ಮರೆಯೋದಿಲ್ಲ ಅನ್ನೋದು ಅವಳಿಗೆ ತುಂಬಾ ಚೆನ್ನಾಗಿ ಗೊತ್ತಿರುತ್ತೆ. ಅದೇ ಕಾರಣಕ್ಕೋಸ್ಕರ ಅಲ್ಲಿ ದೃಷ್ಟಿ ಅದನ್ನ ಹೇಳೋಕ್ಕೂ ಆಗದೆ ಹಾಗೆ ವಾಪಸ್ ಮನೆಗೆ ಬಂದ್ಬಿಡ್ತಾಳೆ. ಮನೆಗೆ ಬಂದಿದ್ದೆ ಇಲ್ಲಿ ಅವ್ರ ಅಕ್ಕ ತಂಗಿರ ಹತ್ರ ಪರ್ಮಿಷನ್ ಕೇಳ್ತಾರೆ. ಪರ್ಮಿಷನ್ ಕೇಳಿದ್ರೆ ಅವರು ಪರ್ಮಿಷನ್ ಕೊಡೋದಿಲ್ಲ, ಇಲ್ಲ ಸಾಧ್ಯ ಇಲ್ಲ ಅಂತ ಹೇಳ್ಬಿಡ್ತಾರೆ ಮೂವರು ಕೂಡ. ಆ ಶರು ಒಂದ್ ಹೆಜ್ಜೆ ಮುಂದೆ ಹೋಗಿ ಅಂತ ಒಂದು ಜಾಗಕ್ಕೆ ನನ್ನ ಮಗನ ಕಳ್ಸೋದಿಲ್ಲ, ನಿನ್ನ ಸ್ಟೇಟಸ್ ಅವನ ಸ್ಟೇಟಸ್ಗೆ ಮ್ಯಾಚ್ ಆಗೋದಿಲ್ಲ, ಹಾಗೆಯೇ ಹೀಗೆ ಅಂತ ಹೇಳಿ ತುಂಬ ಹಗುರವಾಗಿ ಕೂಡ ಮಾತನಾಡ್ತಾರೆ. ಇದು ಎಲ್ಲದಕ್ಕೂ ಕೂಡ ದತ್ತಾಬಾಯಿ ಸಾಕ್ಷಿಯಾಗಿರ್ತಾರೆ. ಬಟ್ ದತ್ತಾಬಾಯಿ ಏನೂ ಹೇಳೋದಿಲ್ಲ, ಎಲ್ಲವನ್ನ ಕೂಡ ದೃಷ್ಟಿಗೆ ಶಿಕ್ಷೆ ಕೊಡ್ತಿದ್ದೀನಿ ಅನ್ನೋ ರೀತಿಯಲ್ಲೇ ನಡ್ಕೋತಿದ್ದಾರೆ ದತ್ತಾಬಾಯಿ. ಹಾಗಂದ್ ಮಾತ್ರಕ್ಕೆ ದೃಷ್ಟಿ ಸುಮ್ಮನಿರೋದೇ ಇಲ್ಲ. ದೃಷ್ಟಿ ಹೇಗಾದ್ರೂ ಮಾಡಿ ಅವರ ಪರ್ಮಿಷನ್ನ ತಗೊಂಡೇ ತಗೋತೀನಿ ಅಂತ ಹೇಳಿ ಇಲ್ಲಿ ಅವಳ ಪ್ರಯತ್ನವನ್ನ ಮುಂದುವರಿಸ್ತಾಳೆ. ಅದೇ ರೀತಿಯಲ್ಲಿ ನೇತ್ರ ಹತ್ರ ಪರ್ಮಿಷನ್ ಕೇಳಿದಾಗ ನೇತ್ರ ತನಗೆ ಹೇಳೋ ಕೆಲಸ ಮಾಡಿದ್ರೆ ನಿಂಗೆ ಪರ್ಮಿಷನ್ ಕೊಡ್ತೀನಿ ಅಂತ ಹೇಳ್ತಾರೆ. ಅದೇ ಕಾರಣಕ್ಕೋಸ್ಕರನೇ ಇಲ್ಲಿ ನೇತ್ರ ಹೇಳ್ದಾಗೆ ಪ್ಯಾಂಟ್ ಶರ್ಟನ್ನು ಹಾಕೋತಾರೆ. ಮೊದಲಲ್ಲಿ ನೇತ್ರ ಕೈ ಕೊಡೋಕೆ ಕೂಡ ಮುಂದಾಗ್ತಾರೆ. ಬಜರಂಗಿ ಇದ್ದಿದ್ರಿಂದ ಮಾತು ತಪ್ಪೋರು ನಂಗಿಷ್ಟ ಆಗೋದಿಲ್ಲ ಅಂತ ಹೇಳಿದ ತಕ್ಷಣ ಇಲ್ಲಿ ತನ್ನನ್ನು ತಾನು ತಿದ್ಕೊಳ್ಳೋಕೆ ಮುಂದಾಗಿದ್ದೆ ನೇತ್ರ. ಇಲ್ಲ, ನನ್ಗೆ ಒಪ್ಪಿಗೆ ಇದೆ, ನೀನು ಅಣ್ಣನ ಕರ್ಕೊಂಡು ನಿಮ್ಮ ಮನೆಗೆ ಹೋಗ್ಬೋದು ಅಂತ ಹೇಳ್ಬಿಡ್ತಾಳೆ. ದೃಷ್ಟಿಗಂತೂ ಫುಲ್ ಖುಷಿ ಆಗ್ಬಿಡುತ್ತೆ. ದತ್ತನ ಹತ್ರ ಹತ್ರ ಬಂದಿದ್ದೆ ಇಲ್ಲಿ ನೇತ್ರಮ್ ಅವರು ಒಪ್ಕೊಂಡ್ರು ನಿಮ್ಮನ್ನ ನನ್ನ ಜೊತೆ ನಮ್ಮ ಮನೆಗೆ ಕಳ್ಸೋದಕ್ಕೆ ಅಂದಾಗ ಇಲ್ಲಿ ನಿಜವಾಗ್ಲೂ ಕೂಡ ಅಚ್ಚರಿ ಆಗೋದಿಲ್ಲ ದತ್ತಾಗೆ. ನೇತ್ರ ಒಪ್ಕೊಂಡಿರ್ಬೋದು, ಇನ್ನೂ ಕೂಡ ಇದ್ದಾರಲ್ವ, ಅವರು ಕೂಡ ಒಪ್ಕೋಬೇಕಲ್ವ, ಆ ನಂತರನೇ ತಾನೇ ನಾನು ನಿಮ್ಮ ಮನೆಗೆ ಬರೋದು ಅಂತ ಹೇಳ್ತಾರೆ. ಬಟ್ ಅವರು ಕೂಡ ಒಪ್ಕೊಂಡೇ ಒಪ್ಕೋತಾರೆ ಅಂತ ದೃಷ್ಟಿ ಅನ್ಕೋತಾಳೆ. ತದನಂತರ ದತ್ತಾಬಾಯಿ ಹತ್ರ ಬಜರಂಗಿ ಬರ್ತಾರೆ. ಬಜರಂಗಿ ಬಂದಿದ್ದೆ, ನೋಡು ದತ್ತು, ನೀನು ನಡ್ಕೋತಿರೋ ರೀತಿ ಸ್ವಲ್ಪ ಕೂಡ ಸರಿ ಇಲ್ಲ, ನಾನು ನೀನು ಕೋಪ ಇಟ್ಕೊಂಡು ದೃಷ್ಟಿಗೆ ಶಿಕ್ಷೆ ಕೊಡಬೇಕು ಅಂತ ಮದುವೆ ಆದೆ ಅಂತ ಹೇಳಿದೆ. ಅದಕ್ಕೆ ನಾನು ಕೂಡ ಏನೂ ಹೇಳಲಿಲ್ಲ, ಗಂಡ ಹೆಂಡತಿ ನಡುವೆ ಬರೋದು ಬೇಡ ಅಂತ ನಾನು ನಿನಗೆ ಸಪೋರ್ಟ್ ಮಾಡಿದೆ. ಆದರೆ ನೀನು ಇವಾಗ ಏನು ಮಾಡ್ತಿದ್ಯೋ ಅದು ಖಂಡಿತ ಸರಿ ಇಲ್ಲ, ನಿನಗೂ ಕೂಡ ಗೊತ್ತಿದೆ ದೃಷ್ಟಿ ಅಂದರೆ ನಿನ್ನ ಅಕ್ಕ ತಂಗಿರಿಗೆ ಆಗೋದಿಲ್ಲ ಅಂತ, ಆದರೂ ಅವರ ಪರ್ಮಿಷನ್ ಕೇಳು ಅಂತ ಹೇಳಿ ಕೊಡ್ತಿರೋದು ನಿಜವಾಗ್ಲೂ ಹಿಂಸೆ ಅಲ್ವಾ, ಇದು ಸರಿನಾ ಅಂತ ಕೇಳಿದಾಗ ಹೌದು ನನಗೂ ಕೂಡ ಗೊತ್ತಿದೆ, ಶಿಕ್ಷೆ ಆಗಲಿ ಅಂತಾನೆ ನಾನು ಕೂಡ ಅದನ್ನು ಕೊಟ್ಟಿರೋದು ಅಂತ ಹೇಳ್ತಾರೆ. ನನ್ನ ಮನಸ್ಸಿಗೆ ನೆಮ್ಮದಿ ಸಿಗೋ ತನಕ ಅವಳಿಗೆ ಈ ಶಿಕ್ಷೆ ಕೊಡ್ತಾನೆ ಇರ್ತೀನಿ ಅಂತ ಕೂಡ ಹೇಳ್ತಾರೆ. ಹಬ್ಬಕ್ಕನೇ ಸೊಸೆ ಅಂತ ಬಬ್ಕೊಂಡಿದ್ದಾರೆ, ಆದರೆ ನೀನು ಯಾಕೆ ರೀತಿ ನಡ್ಕೋತಿದ್ಯಾ ಅಂತ ಗೊತ್ತಿಲ್ಲ. ದೃಷ್ಟಿ ನಿಜವಾಗ್ಲೂ ಕೂಡ ರಿಯಲಿ ಗ್ರೇಟ್. ಅವಳು ನಿನ್ನ ಪ್ರೀತಿ ಮಾಡಿರ್ಬೋದು, ನಿನಗೆ ಪ್ರೀತಿಸೋದು ಬಿಡೋದು ನಿನ್ನಿಷ್ಟ ಇರ್ಬೋದು, ಆದರೆ ಅವಳು ಎಂದಿಗೂ ಕೂಡ ನಿನ್ನ ವಿರುದ್ಧವಾಗಿ ಏನೂ ಮಾಡಲಿಲ್ಲ, ಮಾತಾಡಲಿಲ್ಲ. ನೀನು ಎಷ್ಟೇ ಶಿಕ್ಷೆ ಕೊಟ್ಟರು ಅದನ್ನು ಖುಷಿಯಿಂದಾನೇ ಅನುಭವಿಸಿದ್ಲು. ನೀವು ಒಪ್ಕೊಳ್ದೆ ಜನಗಳ ಮುಂದೆ ಸೊಸೆ ಅಂದಾಗ್ಲೂ ತನ್ನ ಜವಾಬ್ದಾರಿಯನ್ನು ಅಚ್ಚುಕಟ್ಟಾಗಿ ನಿಭಾಯಿಸಿದ್ಲು, ನಿನ್ನ ಪ್ರಾಣವನ್ನ ಕೂಡ ಕಾಪಾಡಿದ್ಲು. ನೀನು ಬರೀ ಅವಳು ಮಾಡಿದ್ದಿಂದ ಅವಳಿಂದ ತೊಂದರೆ ಆಗಿದ್ದು ನೋವಾಗಿದ್ದನ್ನೇ ನೆನಪು ಮಾಡ್ಕೋತಾ ಅವಳಿಂದ ಆಗಿರೋ ಎಲ್ಲ ಒಳ್ಳೆಯದನ್ನ ಕೂಡ ಮರೀತಾ ಇದ್ಯಾ ಅಂತ ಹೇಳಿ ಬಜರಂಗಿ ದತ್ತನ ವಿರುದ್ಧ ತಿರುಗಿ ಬೀಳ್ತಾರೆ. ಬಟ್ ದತ್ತ ಅದು ಯಾವುದಕ್ಕೂ ಕೇರ್ ಮಾಡೋದಿಲ್ಲ. ದೃಷ್ಟಿಯನ್ನ ಇನ್ನಷ್ಟು ದ್ವೇಷ ಮಾಡೋಕೆ ಶುರು ಮಾಡ್ತಾರೆ. ಇಲ್ಲಿ ದೃಷ್ಟಿ ಏನೇ ಮಾಡಲಿ, ಒಂದು ಚಾಪೆ ಹಾಸ್ಕೊಂಡು ಮಲ್ಕೊಂಡಿದ್ರು ಅದನ್ನ ಪಾಪಚಿ ಅಂತ ಬಿಹೇವ್ ಮಾಡಬೇಕು ಅಂತ ನಾಟಕ ಮಾಡ್ತಿದ್ದಾಳೆ. ನಾನು ಇನ್ನು ಪಾಪಚಿ ಅನ್ನೋಷ್ಟು ಶಿಕ್ಷೆ ಕೊಡ್ತೀನಿ ಅಂತಾನೆ ದತ್ತಾಬಾಯಿ ಹೇಳ್ತಾರೆ. ನಂತರ ಹೇಮಾ ಹತ್ರ ಹೋಗ್ತಾರೆ. ಹೇಮಾ ಹತ್ರ ಸೈಲೆಂಟ್ ಮತ್ತೆ ದೃಷ್ಟಿ ಹೋಗಿದ್ದೆ ರಿಕ್ವೆಸ್ಟ್ ಮಾಡ್ಕೋತಾರೆ. ಬಟ್ ಸರಿ ಆಯ್ತು, ಗಾರ್ಡನ್ ಹತ್ರ ಬಾ, ಒಂದು ಅರ್ಧ ಗಂಟೆ ಆದಮೇಲೆ ಆ ನಂತರ ನಾನು ಹೇಳ್ತೀನಿ ದತ್ತನ ನಾನು ನಿಮ್ಮ ಮನೆಗೆ ಹೋಗೋದಕ್ಕೆ ಒಪ್ಕೋತೀನೋ ಇಲ್ವೋ ಅಂತ ಅಂತ ಹೇಳಿದ ತಕ್ಷಣ ದೃಷ್ಟಿಗೆ ಗೊತ್ತಾಗ್ಬಿಡತ್ತೆ, ಏನೋ ಖಂಡಿತವಾಗ್ಲೂ ಟಾಸ್ಕ್ ಕೊಡ್ತಿದ್ದಾರೆ ಇವರು, ಅದೇ ಕಾರಣಕ್ಕೋಸ್ಕರ ಅರ್ಧ ಗಂಟೆ ಆದಮೇಲೆ ಬಾ ಅಂತ ಹೇಳಿರೋದು ಅಂತ. ಆತ ಕಡೆ ಚೆನ್ನಮ್ಮ ಮತ್ತೆ ಆ ಮಾದೇವ ಇಬ್ಬರು ಕೂಡ ಜ್ಯುವೆಲರಿ ಶಾಪ್ಗೆ ಹೋಗಿ ಉಂಗುರವನ್ನ ತಗೋತಾರೆ. ಅಲ್ಲಿ ಒಬ್ರು ತಾಳಿ ತಗೋತಿದ್ದಾಗ ಅಲ್ಲಿ ಅಮ್ಮಂಗೆ ಅನ್ಸುತ್ತೆ ನನ್ನ ಮಗಳಿಗೂ ಕೂಡ ತಾಳಿ ಕೊಡಿಸ್ಬೇಕು ಅಂತ. ಅದೇ ಕಾರಣಕ್ಕೋಸ್ಕರ ಮಾದೇವ್ ಅವರ ಹತ್ರ ಮಾತಾಡಿದಾಗ ದುಡ್ಡೆಲ್ಲಿದೆ ಅಂದಾಗ ಇಲ್ಲಿ ನನ್ನ ಮಗಳಿಗೆ ತಾಳಿ ಸರ ಕೊಡಲೇಬೇಕು, ಹಬ್ಬಕ್ಕವರು ಎಲ್ಲ ಒಡವೆ ಕೊಟ್ಟರು ಅದನ್ನು ಕೊಡೋದು ಮರೆತರು ಅನ್ಸುತ್ತೆ, ಹಾಗಾದ ಮಾತ್ರಕ್ಕೆ ನಾವು ಸುಮ್ಮನೆ ಇರೋಕ್ಕಾಗತ್ತಾ, ನಮ್ಮ ಕೈಯಲ್ಲಿ ಆದಷ್ಟನ್ನಾದರೂ ಹಾಕ್ಬೇಕಲ್ವ, ನನ್ನ ಮಗಳಿಗೆ ಮೊದಲೇ ಇಜ್ಲು ಹಚ್ಕೋತಾಳೆ, ದಿನ ಅದ ಅರ್ಶಿಣದ ದಾರ ಬದಲಾಯಿಸೋಕ್ಕಾಗತ್ತಾ, ಅನುಮಾನ ಬರಲ್ವಾ ಅಂತ ಹೇಳಿ ತನ್ನ ತಾಳಿಯನ್ನೇ ಕೊಟ್ಟು ತನ್ನ ಮಗಳಿಗೆ ಮಾಂಗಲ್ಯ ಸರವನ್ನು ತಗೊಳ್ಳೋದಕ್ಕೆ ಮುಂದಾಗ್ತಾರೆ ಚಿನ್ನಮ್ಮ. ಇದರಿಂದ ಮಹಾದೇವ್ ಅವ್ರಿಗೆ ತುಂಬಾ ತನ್ನ ಹೆಂಡತಿ ಬಗ್ಗೆ ಗ್ರೇಟ್ ಅಂತ ಫೀಲ್ ಆಗತ್ತೆ. ನಿಜವಾಗ್ಲೂ ನಿನ್ನಂಥ ತಾಯಿ, ನಿನ್ನಂಥ ಹೆಂಡತಿಯಾಗಿ ಪಡೆದಿದ್ದಕ್ಕೆ ಪುಣ್ಯ ಅಂತ ಹೇಳ್ತಾರೆ. ಆ ಕಡೆ ಹೇಮ ಕರೆದ್ಲು ಅಂತ ದೃಷ್ಟಿ ಸೈಲೆಂಟ್ ಹೋಗ್ತಾರೆ. ಮೆಣಸಿನ್ಕಾಯಿ ಖಾರದ ಪುಡಿ ಮಾಡು ಟಾಸ್ಕನ್ನ ಇಟ್ಟಿದ್ದಾರೆ ಹೇಮ, ಮೂ ಮೂಟೆಗಟ್ಟಲೆ ಅದನ್ನ ಮಾಡೋದೇ ಎಕ್ಸ್ಪೀರಿಯನ್ಸ್ ಇರೋರಿಗೆ ಕಷ್ಟ ಆಗುತ್ತೆ ಅನ್ನೋದು ತುಂಬ ಚೆನ್ನಾಗಿ ಗೊತ್ತಿದೆ.
ಸೈಲೆಂಟ್ಗೆ ತುಂಬ ಚೆನ್ನಾಗಿ ಗೊತ್ತಿದೆ, ಹಾಗಾಗಿ ಬೇಡ ಅಂತ ರಿಕ್ವೆಸ್ಟ್ ಮಾಡ್ಕೋತಾರೆ. ಇದೆಲ್ಲ ಹೇಗೆ ಸಾಧ್ಯ? ನಿಂತರೆ ಖಾರ ಸಹಿಸೋಕ್ಕಾಗೋದಿಲ್ಲ, ಕೈಯೆಲ್ಲ ಉರಿ ಬರುತ್ತೆ, ಕಣ್ಣುರಿ ಬರುತ್ತೆ ಹತ್ರ ಇರೋರ್ಗೆನೆ. ನಿಜವಾಗ್ಲೂ ಇದೆಲ್ಲ ಒಂದಿನದಲ್ಲಿ ಎಕ್ಸ್ಪೀರಿಯನ್ಸ್ ಇರೋರೇ ಆಗೋದಿಲ್ಲ. ಅಂಥದ್ರಲ್ಲಿ ದೃಷ್ಟಿಗೆ ಈ ಟಾಸ್ಕ್ ಕೊಟ್ಟಿರೋದು ಸರಿನಾ ಅಂತೆಲ್ಲ ಪ್ರಶ್ನೆ ಮಾಡಿದಾಗ, ಇಲ್ಲ ಅಂದರೆ ಬೇಕಾಗಿಲ್ಲ, ನಾನು ನನ್ನ ತಮ್ಮನ್ನ ಕಳಿಸೋದಿಲ್ಲ ಅಂತ ಹೇಮಾ ಹೇಳಿದ ತಕ್ಷಣ ಈ ಕಡೆ ದೃಷ್ಟಿ, ನಾನು ಈ ಒಂದು ಕೆಲಸನ ಮಾಡೇ ಮಾಡ್ತೀನಿ, ದತ್ತ ಸಾವುಕಾರನ ಮನೆ ಕರ್ಕೊಂಡು ಹೋಗೇ ಹೋಗ್ತೀನಿ ಅಂತ ಹೇಳ್ತಾಳೆ. ಇಲ್ಲಿ ಸೈಲೆಂಟ್ ಬಂದಿದೆ, ಆಗಲ್ಲ ದೃಷ್ಟಿ ಅಂದರು ನಾನು ಮಾಡ್ತೀನಿ ಅಣ್ಣ ಅಂತ ಕಷ್ಟಪಟ್ಟು ಮಾಡ್ತಿದ್ದಾಳೆ. ಕಣ್ಣಲ್ಲೆಲ್ಲ ನೀರು ಬರ್ತದೆ. ಇಲ್ಲಿ ಹೇಮಾ ಅಂತೂ ಕರುಣೆನ ತೋರಿಸ್ತಿಲ್ಲ. ಅತ್ತ ಕಡೆ ಸುದರ್ಶನ್ ಬಂದಿದೆ, ಏನು ಮಾಡ್ತಿದ್ಯಾ, ಇದನ್ನೆಲ್ಲ ಮಾಡೋರು ಬೇರೆಯವ್ರಿದ್ದಾರೆ, ಸುಮ್ಮನೆ ಹೋಗು ಅಂತ ಹೇಳಿ ಕಳಿಸ್ಬಿಡ್ತಾರೆ ದೃಷ್ಟಿಯನ್ನ. ಆಲ್ರೆಡಿ ದೃಷ್ಟಿಗೆ ಕೈಯೆಲ್ಲ ಬೊಬ್ಬೆ ಬಂದಿತ್ತು. ಈ ಕಡೆ ಹೆಂಡತಿ ಯಾಕೆ ಆ ರೀತಿ ಕಳ್ಸಿದ್ರಿ ಅಂತ ಹೇಮಾ ಹೇಳಿದಕ್ಕೆ ಹೇಮಾ ವಿರುದ್ಧನೇ ಸುದರ್ಶನ್ ತಿರುಗಿ ಬೀಳ್ತಾರೆ ಅವ್ರ ಗಂಡ. ಇದೆಲ್ಲದರ ನಡುವೆ ಅಲ್ಲಿ ದೃಷ್ಟಿ ಕೈಲಿ ಬೊಬ್ಬೆ ಆಗಿದೆ, ಖಾರದ ಪುಡಿ ಕೊಡ್ತಾ ಇದ್ಲು ಅನ್ನೋ ವಿಷಯ ದೃಷ್ಟಿ ದತ್ತನಿಗೆ ಗೊತ್ತಾಗ್ತಿದ್ದಾಗೆ ದತ್ತ ಸಿಡಿದೇಳ್ತಾರೆ, ಗೊತ್ತಾಗೋದಿಲ್ವಾ ಇದೆಲ್ಲ ನಿನ್ನಿಂದ ಆಗೋದಿಲ್ಲ, ಇದನ್ನೆಲ್ಲ ಅನುಭವ ಇರೋರೇ ಮಾಡೋದು ಕಷ್ಟ, ಅಂಥದ್ರಲ್ಲಿ ಮಾಡಿದ್ಯಲ್ಲ ಎಲ್ಲ ನಾನೇ ಮಾಡ್ತೀನಿ ಅಂತ ಹೋಗಿ ಇಂಥ ಕೆಲಸ ಮಾಡ್ಕೊಳ್ಳೋದೇ ಅಲ್ವಾ ನಿಂದು ಅಂತ ತುಂಬ ಪ್ರೀತಿ ಕಾಳಜಿ ತೋರಿಸ್ತಿದ್ದಾರೆ. ಅದು ನಿಜವಾಗ್ಲೂ ದೃಷ್ಟಿಗೆ ಖುಷಿ ಕೊಡ್ತದೆ. ಹಾಗಿದ್ರೆ ಇಲ್ಲಿ ಹೇಮಾ ಟಾಸ್ಕಲ್ಲಿ ಕೂಡ ದೃಷ್ಟಿ ಗೆದ್ದದ್ದಾಯ್ತು. ಯಾಕಂದ್ರೆ ಸುದರ್ಶನ್ ಕಾರಣಕ್ಕೆ ಹೇಮಾ ಒಪ್ಕೋತಾರೆ ದತ್ತನ ಕಳ್ಸೋದಕ್ಕೆ. ಆ ಕಡೆ ಶರು ಶರು ಎಂಥ ಒಂದು ಟಾಸ್ಕನ್ನು ಕೊಡ್ಬೋದು, ಆ ಟಾಸ್ಕನ್ನು ಮಾಡೋದು ನಿಜವಾಗ್ಲೂ ಕಷ್ಟ ಆಗತ್ತೆ ದೃಷ್ಟಿ. ಹಾಗಿದ್ರೆ ಏನು ಕೊಡ್ಬೋದು? ಶರು ಮತ್ತೆ ದೃಷ್ಟಿಯ ನಡುವೆ ಜ ಜಟಾಪಟಿ ಶುರುವಾಗಿದೆ. ದತ್ತನೇ ದೃಷ್ಟಿ ಪರ ನಿಂತ್ಕೊಂಡು ಅಕ್ಕನಿಗೆ ತಿರುಗಿ ಬೀಳ್ತಾರ, ಏನಾಗತ್ತೆ ಅನ್ನೋದನ್ನ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೋಸ್ಕರ ವೆಯ್ಟ್ ಮಾಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ.